ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮೂರು ಯುಗದಲ್ಲಿ ಮೂಲ ರೂಪನು ಸೂರಿಗಳ ಸಂತೈಸಿ ದಿತಿಜ ಕುಮಾರಕರ ಸಂಹರಿಸಿ ಧರ್ಮವನುಳುಹಬೇಕೆಂದು ಕಾರುಣಿಕ ಭೂಮಿಯೊಳು ನಿಜ ಪರಿವಾರ ಸಹಿತ ಅವತರಿಸಿ ಬಹುವಿಧ ತೋರುವನು ನರವತ್ ಪ್ರವೃತ್ತಿಯ ಸಕಲ ಚೇತನಕ್ಕೆ. ಈ ಪದ್ಯದ ಚಿಂತನೆಯನ್ನು ನಾವು ಮಾಡ್ತಾ, ಭಗವಂತ ಮನುಷ್ಯನಾಗಿ ಅವತರಿಸಿದಾಗ ಮನುಷ್ಯರಂತೆ ಪ್ರವೃತ್ತಿಯನ್ನು ತಾನೂ ಮಾಡಿ ತೋರಿಸ್ತಾನೆ. ಹೇಗೆ ಗೌರವಿಸಬೇಕು, ಕ್ಷಮ ಹೇಗಿರಬೇಕು. ರಾಮಚಂದ್ರನ ಕ್ಷಮಾಗುಣ ನೋಡ್ರಿ, ಬಹಳ ಆಶ್ಚರ್ಯ. ಕೈಕೇಯಿ ರಾಮಚಂದ್ರನಿಗೆ ವನವಾಸವಾಗಬೇಕು ಅಂತ, ಭರತನಿಗೆ ಪಟ್ಟಾಭಿಷೇಕ ಆಗಬೇಕು, ರಾಮಚಂದ್ರನಿಗೆ ವನವಾಸ, ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕು, ಹೀಗೆ ವರ ಕೇಳಿದ್ಲು. ದಶರಥನಿಗೆ ಇದನ್ನು ಹೇಳೋದೇ ಕಷ್ಟ ಆಯಿತು. ಕಡೆ ಕೈಕೇಯಿ ರಾಮಚಂದ್ರನಿಗೆ ಅದನ್ನು ಹೇಳ್ತಾಳೆ. ಆಗ ರಾಮಚಂದ್ರನ ಪ್ರವೃತ್ತಿ ಹೇಗಿರಬೇಕು? ರಾಮಚಂದ್ರ ಅಂತಾನೆ ನೋಡ್ರಿ, ರಾಜ್ಯ ಭರತನಿಗೆ, ಪಟ್ಟಾಭಿಷೇಕ ನಿರ್ಣಯ ಆಗಿದೆ, ಪಟ್ಟಾಭಿಷೇಕ್ತನಾಗಬೇಕು ಅವತ್ತು, ಆದರೆ ಅವನನ್ನು ವನವಾಸಕ್ಕೆ ಕಳಿಸ್ತಾಳೆ. ಆದರೆ ರಾಮಚಂದ್ರ ಹೇಗೆ ಆ ಸಮಯದಲ್ಲಿ ಹೇಗೆ ವರ್ತಿಸಬೇಕು ಮನುಷ್ಯರು ಹೇಳ್ತಾನೆ, ಅಂಬ ತಾಯಿ, ನಿನಗೆ ಭರತನೂ ಮಗ, ನಾನೂ ಮಗ, ಆದರೆ ನಿನ್ನ ಅಂತಃಕರಣವನ್ನು ಆಲೋಚನೆ ಮಾಡಿದರೆ ಭರತನಿಗಿಂತ ನನ್ನನ್ನೇ ಹೆಚ್ಚು ಪ್ರೀತಿ ಮಾಡ್ತೀಯ ಅನ್ನುವಂತೆ ಕಾಣ್ತದೆ ಅಂತ ರಾಮಚಂದ್ರ. ಇದು ನರವತ್ ಪ್ರವೃತ್ತಿ. ಮನುಷ್ಯ ಅಂತಹ ಕಾಲದಲ್ಲಿ ಹೇಗೆ ವರ್ತಿಸಬೇಕು ಅನ್ನುವುದನ್ನು ತೋರಿಸುವ ರೀತಿ ನೋಡ್ರಿ. ಭರತ ನಾನು ಇಬ್ಬರು ಮಕ್ಕಳಾದರೂ ಕೂಡ ನಿನಗೆ ಭರತನ ಮೇಲೆ ಪ್ರೀತಿ ಹೆಚ್ಚೋ ನನ್ನ ಮೇಲೆ ಪ್ರೀತಿ ಹೆಚ್ಚೋ ಆಲೋಚನೆ ಮಾಡ್ತಾ ಹೋದರೆ ನನಗನ್ನಿಸ್ತದೆ ಭರತನಿಗಿಂತ ನನ್ನ ಮೇಲೆ ಬಹಳ ಪ್ರೀತಿ ಅಂತ ಅನ್ನಿಸ್ತದೆ. ಯಾಕೆ ಅಂದರೆ ಸಕಲ ಭುವನ ಭಾರ ಸ್ಥಾಪಿತೋ ವತ್ಸಮೂರ್ಧ್ನಿ ಮೈಪತತಿ ಗರೀಯಾನ್ ಅಂಬತೆ ಪಕ್ಷಪಾತಃ ಅಂತ ಚಂಪು ರಾಮಾಯಣಕಾರ ಶ್ರೀಹರ್ಷ ಬರೀತಾನೆ ಈ ಮಾತನ್ನು. ರಾಮಚಂದ್ರ ಅನ್ನಂತೆ ಸಕಲ ಭುವನ ಭಾರ, ರಾಜ್ಯಭಾರ ಅಂದರೆ ಭಾರ, ಅದು ಸಣ್ಣ ನನಗಿಂತ ಚಿಕ್ಕವನಾದ ಭರತನಿಗೆ ಎಲ್ಲ ಭಾರವನ್ನು ತಲೆಯ ಮೇಲೆ ಹೊರಿಸಿ ನನಗೆ ಯಾವ ಜವಾಬ್ದಾರಿ ಇಲ್ಲದೆ ನೀನು ಅಡ್ಡಾಡಿಕೊಂಡು ಬಾ ಅಂತ ಕಳಿಸಿಬಿಟ್ಟಲ್ಲ. ಹ್ಞೂ ನಿಜವಾಗಿ ನನ್ನ ಮೇಲೆ ನಿನಗೆ ಪ್ರೀತಿ ಅನ್ನುವಂತೆ ಸಂತೋಷದಿಂದ ಮಾತನಾಡಿ ಜಗಳಾಡ್ಬೋದಾಗಿತ್ತು. ನಾನು ಹಿರಿಯ ಮಗ, ಈ ರಾಜ್ಯ ನನ್ನದಾಗಬೇಕು, ನನ್ನದಲ್ಲದಲ್ಲ ಅಂತ ಹೀಗೆಲ್ಲ ಜಗಳಾಡ್ಬೋದಾಗಿತ್ತು. ಆದರೆ ಯಾವ ಮಾತನ್ನು ಅಂತಹ ಮಾತುಗಳನ್ನು ಮಾತನಾಡದೆ ಅವಳ ಪ್ರೀತಿಯನ್ನೇ ಗ್ರಹಿಸಿ ತಾನು ವನವಾಸಕ್ಕೆ ತಂದೆಯ ವಾಕ್ಯ ಪರಿಪಾಲನೆ ಮಾಡುವುದಕ್ಕೋಸ್ಕರ ಹೊರಟ ಅನ್ನುವುದನ್ನು ತಿಳಿತೇವೆ. ಇದು ವನವಾಸಕ್ಕೆ ಹೋಗುವಾಗ ರಾಮಚಂದ್ರ ಮಾತನಾಡಿದ್ದು. ವನವಾಸಕ್ಕೆ ಹೋಗಿ ರಾವಣಾದಿಗಳನ್ನೆಲ್ಲ ಸಂಹಾರ ಮಾಡಿ ಬಂದ ನಂತರದಲ್ಲಿ ಕೃಷ್ಣ ರಾಮಚಂದ್ರ ಅಯೋಧ್ಯೆಗೆ ಬರುವಾಗ ಕೈಕೇಯಿಗೆ ಮೊದಲು ನಮಸ್ಕಾರ ಮಾಡ್ತಾನೆ, ಕೌಸಲ್ಯಗೆ ಮೊದಲು ನಮಸ್ಕಾರ ಮಾಡಲ್ಲ, ಕೈಕೇಯಿಗೆ ಮೊದಲು ನಮಸ್ಕಾರ ಮಾಡ್ತಾನೆ. ಕೈಕೇಯಿಗೆ ಪಶ್ಚಾತ್ತಾಪ ಆಗಿತ್ತು ಅಷ್ಟೊತ್ತಿಗೆ. ರಾಮಚಂದ್ರ, ನಿನ್ನಂಥ ಒಳ್ಳೆಯ ಹುಡುಗನಿಗೆ ನಾನು ವನವಾಸಕ್ಕೆ ಕಳಿಸಿಬಿಟ್ಟೆ, ರಾಜ್ಯದಲ್ಲಿ ಪಟ್ಟಾಭಿಷಿಕ್ತನಾಗಿ ಸುಖವಾಗಿ ಇರಬೇಕಾಗಿತ್ತು ನೀನು, ನಾನು ನಿನಗೆ ವಂಚನೆ ಮಾಡಿ ವನವಾಸಕ್ಕೆ ಕಳಿಸಿದೆ, ನನ್ನನ್ನು ಕ್ಷಮಿಸು ಅಂತ ಕೈಕೇಯಿ ಕೇಳುವಾಗ ರಾಮಚಂದ್ರ ಏನಂತಾನೆ ಗೊತ್ತಾ? ಅದು ನರವತ್ ಪ್ರವೃತ್ತಿ, ಮನುಷ್ಯರು ಇಂಥ ಅವಸ್ಥೆಯಲ್ಲಿ ಹೇಗೆ ವರ್ತಿಸಬೇಕು ಅನ್ನುವುದನ್ನು ತೋರಿಸುವ ರೀತಿ ನೋಡ್ರಿ. ರಾಮಚಂದ್ರ ಕ್ಷಮಿಸಿ ಅಂತಾನೆ, ತಾಯಿ ನೀನು ನನ್ನನ್ನು ವನವಾಸಕ್ಕೆ ಕಳಿಸಿದ್ದಕ್ಕೆ ನನಗೆ ತೊಂದರೆ ಏನಾಗಿಲ್ಲ, ನೀನು ನನ್ನನ್ನು ವನವಾಸಕ್ಕೆ ಕಳಿಸಿದ್ದಕ್ಕೆ ನನಗೆ ಅಪಾರವಾದ ಕೀರ್ತಿ ಬಂತು. ರಾವಣ ಕುಂಭಕರ್ಣರಂತಹ ಮಹಾಮಹಾ ರಾಕ್ಷಸರನ್ನು ಸಂಹಾರ ಮಾಡಿದ ಕೀರ್ತಿ ಇವತ್ತು ನನಗೆ ಬಂದದಂದರೆ ಅದು ನಿನ್ನ ಪುಣ್ಯದಿಂದ ಅಂತಾನೆ. ಹನುಮಂತನಂತಹ ಒಳ್ಳೆಯ ಸೇವಕ ನನಗೆ ಸಿಕ್ಕಿದ್ದಾನೆ ಅಂದರೆ ಅದು ನಿನ್ನ ಪುಣ್ಯ. ವಿಭೀಷಣನಂತಹ ಸ್ನೇಹಿತ ನನಗೆ ಸಿಕ್ಕಿದ್ದಾನೆ ಅಂದರೆ ಅದು ನಿನ್ನ ಪುಣ್ಯ. ಸುಗ್ರೀವನಂತಹ ವಾನರ ಶ್ರೇಷ್ಠ ನನಗೆ ಗೆಳೆಯನಾಗಿ ಇದ್ದಾನೆ ಆದರೆ ಅದು ನಿನ್ನ ಪುಣ್ಯ. ಗುಹನಂತಹ ದಾಸ ನನಗೆ ಸಿಕ್ಕ. ಹೀಗೆ ರಾಮಚಂದ್ರ ಇದನ್ನೆಲ್ಲ ಹೇಳ್ತಾನೆ ಅವನಿಗೆ, ಆ ಕೈಕೇಯಿಗೆ, ನಿನ್ನ ಪುಣ್ಯದಿಂದ ಇದೆಲ್ಲ ಸಾಧಿಸಿದೆ ನಾನು. ಇಲ್ಲೇ ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕನಾಗಿ ಕೂತಿದ್ರೆ ಇದನ್ನೆಲ್ಲ ಕಳ್ಕೊಡ್ತಾ ಇದ್ದೆ. ನೀನು ನನ್ನನ್ನು ವನವಾಸಕ್ಕೆ ಕಳಿಸಿದ್ದರಿಂದ ಅಪಾರವಾದ ಕೀರ್ತಿ, ಇಂತಹ ಒಳ್ಳೆಯ ಸ್ನೇಹಿತರ ಪರಿವಾರ, ಹನುಮಂತನಂತಹ ದಾಸ ನನಗೆ ಸಿಕ್ಕ, ಇದೆಲ್ಲ ಭಾಗ್ಯ ನಿನ್ನ ದಯ ಅನ್ನುವಂತೆ ತಾಯಿಗೆ ಹೇಳ್ತಾನೆ. ಇದು ನರವತ್ ಪ್ರವೃತ್ತಿ. ಹೀಗೆ ರಾಮಚಂದ್ರ ಎಂತಹ ಪ್ರಸಂಗದಲ್ಲಿ ನಾವು ಹೇಗೆ ಹೇಗೆ ವರ್ತಿಸಬೇಕು, ಯಾವ ರೀತಿಯಾಗಿ ನಾವು ಮನಸ್ಸಮಾಧಾನವನ್ನು ಇಟ್ಟುಕೊಂಡು ವರ್ತಿಸಬೇಕು ಅನ್ನತಕ್ಕಂತಹ ರೀತಿಯನ್ನು ತೋರಿಸಿಕೊಟ್ಟ ಬಗೆ ರಾಮಾಯಣದಲ್ಲಿ ಹೀಗೆ ನೋಡ್ತೇವೆ. ಕೃಷ್ಣನು ಹಾಗೆ ಕೃಷ್ಣಾವತಾರದಲ್ಲಿ ವಸುದೇವ ದೇವಕರನ್ನ ಕಾರಾಗೃಹದಿಂದ ಬಿಡುಗಡೆ ಮಾಡಿಸ್ತಾನೆ ಹತ್ತು ವರ್ಷದ ನಂತರದಲ್ಲಿ ಬಂದು ತಾನು ಮನುಷ್ಯರಂತೆ ಮಾತಾಡ್ತಾನೆ. ಅಲ್ಲಿ ಕೂಡ ಹೇಗಿರಬೇಕು ಅನ್ನುವುದನ್ನು ಅಲ್ಲಿ ತೋರಿಸಿಕೊಡ್ತಾನೆ. ಮನುಷ್ಯರಂತೆ ಕಾರಾಗೃಹ ಕಂಸನನ್ನು ಸಂಹಾರ ಮಾಡಿ ಕಾರಾಗೃಹದಲ್ಲಿದ್ದ ವಸುದೇವ ದೇವಕಿಯರನ್ನು ಬಿಡುಗಡೆ ಮಾಡಿಸಿ ಕೃಷ್ಣ ತಾನು ಹೋಗಿ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನಂತೆ. ಹಿರಿಯರನ್ನು ಗೌರವಿಸಬೇಕು, ತಂದೆ ತಾಯಿಗಳನ್ನೆಲ್ಲ ಯಾರನ್ನು ಗೌರವಿಸಬೇಕು? ಅದಕ್ಕೋಸ್ಕರವಾಗಿ ತಾನು ನಮಸ್ಕಾರ ಮಾಡಿ ತೋರಿಸಿದ. ನಂತರದಲ್ಲಿ ವಸುದೇವ ದೇವಕಿಯರಿಗೆ ಅಂತಾನೆ ಕೃಷ್ಣ, ತಂದೆ ತಾಯಿಗಳು ಇಲ್ಲಿ ಕಾರಾಗೃಹದಲ್ಲಿ ಕಷ್ಟಪಡ್ತಾ ಇದ್ದರೆ ಮಗನಾಗಿ ನಾನು ನಿಮ್ಮ ಕಷ್ಟಕ್ಕೆ ಸಹಕರಿಸದೆ, ನಿಮ್ಮ ಕಷ್ಟ ಪರಿಹಾರಕ್ಕೆ ಬೇಕಾದ ಉಪಾಯಗಳನ್ನು ಮಾಡದೆ, ನಾನು ಗೋಕುಲದಲ್ಲಿ ಬೆಣ್ಣೆ ತಿಂತ, ಹಾಲು ಕುಡಿಯುತ್ತಾ, ಗೋಪಿಕಾಸ್ತ್ರೀಯರ ಜೊತೆಯಲ್ಲಿ ವಿಹಾರ ಮಾಡ್ತಾ ಕಾಲ ಕಳೆದುಬಿಟ್ಟೆ. ಮಗನಾಗಿ ಮಾಡಬೇಕಾದ ಕರ್ತವ್ಯಗಳನ್ನು ನಾನು ಮಾಡಲಿಲ್ಲ, ನನ್ನನ್ನು ಕ್ಷಮಿಸ್ರಿ ಅಂತ ನೋಡ್ರಿ. ವಸುದೇವ ನಗುತ್ತಾನೆ ಮಾತು ಕೇಳಿ. ಹೀಗೆ ಹೇಳ್ತಾನೆ, ಯಾರು ತಂದೆ ತಾಯಿಗಳ ಕಷ್ಟ ಕಾಲಕ್ಕೆ ಆಗುವಲ್ಲವೋ ಆ ಮಕ್ಕಳು ಇದ್ದೂ ವ್ಯರ್ಥ, ಜೀವನ್ ಮೃತರಾಗ್ತಾರೆ. ಐಹಿಕದಲ್ಲಿ ವ್ಯರ್ಥ ಜೀವನ, ಪರಸ್ಥರದಲ್ಲಿ ಘನಘೋರವಾದ ನರಕವನ್ನು ಪಡೆಯುತ್ತಾರೆ. ಇಂಥ ಕೆಲಸ ನನ್ನಿಂದ ಆಗಿ ಹೋಯಿತು, ಕ್ಷಮ ಮಾಡಿರಿ ಅಂತ ಕೇಳ್ಕೊತಾನೆ ನೋಡಿ. ಇದರಿಂದ ಲೋಕ ಶಿಕ್ಷಣ ಮಾಡಿದ. ನರವತ್ ಪ್ರವೃತ್ತಿ ಇದು. ಅವನಿಗೇನು ಯಾವ ಪ ಪಾಪ ಇಲ್ಲ, ಯಾವ ದೋಷ ಬರಲಿಲ್ಲ, ಅವನಿಗೆ ನರಕ ಆಗಲ್ಲ, ಯಾವುದಿಲ್ಲ. ಆದರೂ ಜಗತ್ತಿನಲ್ಲಿ ಮಕ್ಕಳು ಈ ರೀತಿಯಾಗಿ ಆಪತ್ಕಾಲದಲ್ಲಿ ವೃದ್ಧಾಪ್ಯದಲ್ಲಿ ತಂದೆ ತಾಯಿಗಳನ್ನು ಸೇವಿಸದೇ ಹೋದರೆ ಅವರು ಜೀವನ್ಮೃತರು. ಅವರಿಗೆ ಘನ ಘೋರವಾಗಿರತಕ್ಕಂತಹ ನರಕ ತಪ್ಪಿದ್ದಲ್ಲ ಅನ್ನತಕ್ಕಂತಹ ಲೋಕ ಶಿಕ್ಷಣ ಜಗತ್ತಿಗೆ ಸಂದೇಶ ಕೊಡುವುದಕ್ಕೋಸ್ಕರವಾಗಿ ಅಂತಹ ಮಾತುಗಳನ್ನು ತಾನು ಮಾತನಾಡಿ ಜಗತ್ತಿಗೆ ಎಚ್ಚರಿಕೆಯನ್ನು ಕೊಡ್ತಾನೆ. ಹೀಗೆ ನರವತ್ ಪ್ರವೃತ್ತಿಯ ತೋರಿಸ್ತಾನೆ ಅಂದರೆ ಹೀಗೆ ಭಗವಂತ ನಿಜ ಪರಿವಾರ ಸಹಿತ ಅವತರಿಸಿ ಬಹುವಿಧ ತೋರುವನು ನರವತ್ ಪ್ರವೃತ್ತಿಯ ಅಂತ ಜನ ದಾಸರಾಯರು. ಭಗವಂತ ಬರೇ ಅವತರಿಸೋದಲ್ಲ, ಅವತರಿಸಿ ಬರೇ ಸಜ್ಜನರ ರಕ್ಷಣೆ, ದೈತ್ಯರ ಸಂಹಾರ ಇಷ್ಟೇ ಅಲ್ಲ, ಲೋಕಕ್ಕೆ ಶಿಕ್ಷಣ ಮಾಡ್ತಾನೆ. ಹೀಗೆ ನಡಿಬೇಕು ಅನ್ನೋದನ್ನು ತಾನು ನಡೆದು ತೋರಿಸಿ ತಾನು ಜಗತ್ತಿಗೆ ಸಂದೇಶಗಳನ್ನು ಕೊಡತಕ್ಕಂಥವನಾಗ್ತಾನೆ. ಇದು ಭಗವಂತನ ಕಾರುಣ್ಯ ಅಲ್ವಾ? ಅವನು ಅವತರಿಸಿ ಬರೋ ಅವಶ್ಯಕತೆಯೇ ಇಲ್ಲ, ಇದೆಲ್ಲ ಮಾಡಬೇಕಾಗಿಲ್ಲ. ಆದರೆ ಜಗತ್ತಿಗೆ ಶಿಕ್ಷಣ ಕೊಡಬೇಕು ಅನ್ನುವ ಕರುಣೆಯಿಂದ ಇಂತಹ ಮನುಷ್ಯರಂತೆ ತಾನು ಕೂಡ ವರ್ತಿಸಿ ಜಗತ್ತಿಗೆ ಸಂದೇಶವನ್ನು ಕೊಟ್ಟ ಪರಮ ಕರುಣಾಳು ಭಗವಂತ ಅನ್ನುವಂತೆ ಭಗವಂತನ ಕಾರುಣ್ಯವನ್ನು ಮಧ್ಯ ಮಧ್ಯದಲ್ಲಿ ಸ್ಮರಣೆ ಮಾಡ್ತಾರೆ. ಅವರಿಗೆ ಭಗವಂತನ ಕಾರುಣ್ಯವನ್ನು ಆಗಾಗ ಸ್ಮರಣೆ ಮಾಡಬೇಕು. ಏನು ಹೇಳಿದ್ರು ಅವನ ಕಾರುಣ್ಯವನ್ನು ಎಂದೂ ಮರೆಯಬಾರದು, ಸ್ಮರಣೆ ಮಾಡುತ್ತಾ ಇರಬೇಕು ಅನ್ನುವುದನ್ನು ತಿಳಿಸೋದಕ್ಕಾಗಿ ಆ ಕಾರುಣ್ಯವನ್ನು ಇಲ್ಲಿ ಕರುಣಾಸಂಧಿಯನ್ನು ಅಲ್ಲಿದು. ಆದರೂ ಅವನ ಕರುಣೆಯನ್ನು ನಾವು ಕೂಡ ಪಿತೃಕಾರ್ಯ ಮಾಡುವಾಗ ಭಗವಂತನ ಯಾವ ಗುಣ ಯಾವ ರೂಪ ನಮಗೆ ಚಿಂತನೆಗೆ ಬರೆದಿದ್ದರೂ ಕೂಡ ಇಂತಹ ಕರುಣಾಮೂರ್ತಿ ಭಗವಂತ ಅನ್ನುವ ಅವನ ಕಾರುಣ್ಯದ ಚಿಂತನೆ ಮಂತ್ರ ಮಧ್ಯೆ ಕ್ರಿಯಾ ಮಧ್ಯೆ ನಮಗೆ ಬರ್ತಾ ಇರಬೇಕು ಅನ್ನುವಂತೆ ಆ ಕಾರುಣ್ಯವನ್ನು ಇಲ್ಲಿ ನಮಗೆ ಚಿಂತನೆಗೆ ಕೊಡ್ತಾರೆ.
ಶ್ರೀಮದ್ ಆಚಾರ್ಯರು ಈ ನರವತ್ ಪ್ರವೃತ್ತಿ ಅನ್ನುವಲ್ಲಿ ಮತ್ತೊಂದು ವಿಶೇಷವಾಗಿರತಕ್ಕಂಥ ಅರ್ಥವನ್ನು ಬರೀತಾರೆ. ಆಚಾರ್ಯರಂತಾರೆ, ವಿದ್ಧವತ್ ಮುಗ್ಧವಚ್ಚೈವ ಕೇಶವೋ ವೇದನಾರ್ಥವತ್ ಅಂತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ. ಭಗವಂತ ಇಲ್ಲಿ ಅವತರಿಸಿದಾಗ ಮನುಷ್ಯರಂತೆ ತಾನೂ ಸಾಮಾನ್ಯ ಮನುಷ್ಯ ಅಂತ ತಿಳಿಸುವ ಬಗೆ ಹಾಗೆ ದುಷ್ಟಜನ ಮೋಹನಾರ್ಥವಾಗಿ ಕೆಲವು ವ್ಯಾಪಾರಗಳನ್ನು ಮಾಡ್ತಾನೆ. ವಿದ್ಧವತ್, ಈ ರಾವಣನ ಜೊತೆ ಯುದ್ಧ ನಡೆದಾಗ ಇಂದ್ರಜಿತ್ ನಾಗಾಸ್ತ್ರವನ್ನು ಬಿಟ್ಟು ಬಿಡ್ತಾನೆ. ಆ ನಾಗಾಸ್ತ್ರದಿಂದ ಸಕಲ ಕಪಿ ಸೈನ್ಯ ಮೋಹ ಹೊಂದಿ ಬಿದ್ದು ಬಿಡ್ತದೆ. ಆವಾಗ ರಾಮಚಂದ್ರ ತಾನು ಕೂಡ ಮೋಹಗೊಂಡನೋ ಅನ್ನುವಂತೆ ತಾನು ಮೂರ್ಛೆ ಬಂದವರಂತೆ ಮಲಗಿಬಿಡ್ತಾನೆ. ಅವನಿಗೆ ಯಾವ ಮೂರ್ಛೆ, ಅವನಿಗೆ ಯಾವ ನಾಗಾಸ್ತ್ರದಿಂದ ಏನಾಗಬೇಕಾಗಿದೆ? ಇಡೀ ಜಗತ್ತನ್ನೇ ನಿಯಂತ್ರಿಸುವ ಭಗವಂತನಿಗೆ ಆ ನಾಗಾಸ್ತ್ರ ಯಾವ ಲೆಕ್ಕ? ಏನಿಲ್ಲ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕನಾದ ಪೂರ್ಣಬಲ ಸರ್ವ ಸಮರ್ಥನಾದ ರಾಮಚಂದ್ರನಿಗೆ ಆ ನಾಗಾಸ್ತ್ರದಿಂದ ಏನಾಗಬೇಕಾಗಿಲ್ಲ. ಆದರೂ ತಾನು ಕೂಡ ಮೋಹ ಹೊಂದಿದನೋ ಅನ್ನುವಂತೆ ತಾನು ಬಿದ್ದು ಬಿಡ್ತಾನೆ. ಇಂಥವೆಲ್ಲ ಕೆಲಸಗಳನ್ನು ಮನುಷ್ಯ ತಾನು ಅನ್ನುವಂತೆ ತೋರಿಸಿಬಿಡ್ತಾನೆ ಒಮ್ಮೆ. ದುಷ್ಟಜನ ಮೋಹನಾರ್ಥವಾಗಿ ಇಂತಹ ಕೆಲಸಗಳನ್ನು ಮಾಡ್ತಾನೆ. ವಿದ್ಧವತ್ ಮುಗ್ಧವತ್, ಮೋಹಗೊಂಡಂತೆ ಇದು ಅವನಿಗೂ ಮೋಹ ಬಂತು ಅಂತ ತಿಳ್ಕೋಬೇಕು. ಹೀಗೆ ದುಷ್ಟಜನ ಮೋಹನಾರ್ಥವಾಗಿ ಕೃಷ್ಣ ಮಹಾಭಾರತ ಯುದ್ಧ ನಡೆಯುವಾಗ ಭೀಷ್ಮಾಚಾರ್ಯರು ಬಾಣ ಬಿಟ್ಟರು. ಕೃಷ್ಣನಿಗೆ ಸಿಟ್ಟು ಬರುವಂತೆ, ಏಕೆ ಕೃಷ್ಣನ ಕೈಯಲ್ಲಿ ಚಕ್ರ ಹಿಡಿಸ್ತೇನೆ, ಆಯುಧ ಹಿಡಿಸ್ತೇನೆ ಅಂತ ಪ್ರತಿಜ್ಞೆ ಮಾಡಿದರು ದುರ್ಯೋಧನನ ಪ್ರೀತಿಗಾಗಿ. ಆದ್ದರಿಂದ ಕೃಷ್ಣನನ್ನು ರೊಚ್ಚಿಗೆಬ್ಬಿಸಬೇಕು, ಕೃಷ್ಣನಿಗೆ ಸಿಟ್ಟು ತರಿಸಿ ಅವನ ಕೈಯಲ್ಲಿ ಆಯುಧ ಹಿಡಿಯುವಂತೆ ಮಾಡಬೇಕು ಅಂತ ಭೀಷ್ಮಾಚಾರ್ಯರು ತಾವು ಕೃಷ್ಣನಿಗೆ ಬಾಣ ಬಿಟ್ಟರು. ಆ ಬಾಣಗಳು ಕೃಷ್ಣನ ದೇಹಕ್ಕೆ ನಾಟಿ ರಕ್ತ ಸೋರಿತು. ಹಿಂಗೆ ಹೇಳ್ತಾರೆ ಭಾಗವತ, ಭಾರತ ಹೇಳ್ತಾರೆ, ಕೃಷ್ಣನ ದೇಹಕ್ಕೆ ಭೀಷ್ಮಾಚಾರ್ಯರು ಬಿಟ್ಟ ಬಾಣಗಳು ನಾಟಿ ರಕ್ತ ಸೋರಿತು. ಕೃಷ್ಣ ರೊಚ್ಚಿಗೆದ್ದು ತಾನು ರಥದ ಚಕ್ರವನ್ನೇ ಆಯುಧವಾಗಿ ಹಿಡಿದು ಜಾರುವ ಶಲ್ಯವನ್ನು ಲೆಕ್ಕಿಸದೆ ಭೀಷ್ಮಾಚಾರ್ಯರನ್ನು ಸಂಹಾರ ಮಾಡಲಿಕ್ಕೆ ಹೋದ ಅಂತದೆ ಭಾರತ ಭಾಗವತ. ಕೃಷ್ಣನಿಗೆ ಅಪ್ರಾಕೃತ ಶರೀರ, ಅವನ ಶರೀರ ಜ್ಞಾನಾನಂದಮಯವಾಗಿರತಕ್ಕಂಥದ್ದು, ಸಚ್ಚಿದಾನಂದ ಮೂರ್ತಿಯವನು. ಅವನ ಶರೀರಕ್ಕೆ ಬಾಣ ನಾಟ್ಲಿಕ್ಕೆ ಉಂಟಾ? ಜ್ಞಾನಾನಂದಮಯವಾದ ಶರೀರಕ್ಕೆ ಬಾಣ ನಟ್ಟಿದ ಹಾಗೆ ಅಲ್ಲಿ ರಕ್ತ ಬಂತೆ, ಹಂಗೆ ರಕ್ತ ಮಾಂಸಗಳಿಂದ ಕೂಡಿದ ಶರೀರವೇ ಅದು ಅಂತ ಅನ್ನಿಸ್ತಾರೆ. ಖರೆ, ನಿಜ.
ಆದರೆ ತಾನು ಕೂಡ ವಿದ್ಧವತ್, ಅಲ್ಪರಾಗಿರತಕ್ಕಂತಹ ಈ ದುಷ್ಟ ಜನರು ಅವರಿಗೆ ಮೋಹ ಬರಬೇಕು. ಕೃಷ್ಣನದು ಪಾಂಚಭೌತಿಕ ಶರೀರ ಅಂತ ಅವರು ತಿಳಿಬೇಕು. ಆದ್ದರಿಂದ ಇಂತಹ ವ್ಯಾಪಾರಗಳನ್ನು ಮಾಡಿ ತೋರಿಸಿಬಿಡ್ತಾನೆ. ರಕ್ತ ಸೃಷ್ಟಿ ಮಾಡಿ ತೋರಿಸಿಬಿಟ್ಟ. ಅವನ ಶರೀರದಲ್ಲಿ ಲೆಕ್ಕ ಲೆಕ್ಕ ರಕ್ತವೇ ಇಲ್ಲ, ಪಾಂಚಭೌತಿಕ ಶರೀರ ಅಲ್ಲದು. ಆದರೂ ನೋಡಿತು ಅಂದಿನ ಆ ಸೈನ್ಯದ ಎಲ್ಲರೂ ಅದನ್ನು ನೋಡಿದರು. ಭೀಷ್ಮಾಚಾರ್ಯರು ಕೃಷ್ಣನಿಗೆ ಬಾಣ ಬಿಟ್ಟರು, ಕೃಷ್ಣನ ದೇಹಕ್ಕೆ ಗಾಯ ಆಯಿತು, ರಕ್ತ ಸೋರಿತು ಅನ್ನುವಂತೆ ಕಂಡ್ರು ಎಲ್ಲರೂ ಕೂಡ. ಹೀಗೆ ಒಮ್ಮೊಮ್ಮೆ ವಿದ್ಧವತ್ ಮುಗ್ಧವತ್ ದುಷ್ಟಜನ ಮೋಹನಾರ್ಥವಾಗಿ ಈ ಕೆಲಸಗಳನ್ನು ಮಾಡ್ತಾನೆ. ವೇದನಾ ಆರ್ಥವತ್ ಅತ್ತಂತೆ ಅವನಿಗಳು ಉಂಟಾ, ದುಃಖ ಉಂಟಾ? ಎಲ್ಲರ ದುಃಖ ಪರಿಹಾರ ಮಾಡುವ ಭಗವಂತನಿಗೆ ಎಲ್ಲಿಯ ದುಃಖ? ಆದರೂ ಅಳ್ತಾನೆ ಒಮ್ಮೊಮ್ಮೆ, ಅಟ್ಟಂತೆ ನಟನೆ ಮಾಡ್ತಾನೆ ತಾನು ಕೂಡ. ಅವನ ನಟನೆ ನೋಡ್ರಿ, ಪಾಂಡವರು ಅರಗಿನ ಮನೆಯಲ್ಲಿ ಸುಟ್ಟು ಹೋದರು ಅಂತ ವಾರ್ತೆ ಎಲ್ಲ ಕಡೆಗೆ ಆಯಿತು. ಆಗ ಕೃಷ್ಣ ಧೃತರಾಷ್ಟ್ರ ದುರ್ಯೋಧನನನ್ನು ಮಾತಾಡಿಸ್ಲಿಕ್ಕೆ ಬರ್ತಾನೆ. ಬಂದು ಅಳ್ತಾನಲ್ಲಿ, ಅಯ್ಯೋ ಪಾಂಡವರು ನನ್ನ ಭಕ್ತರು, ನನ್ನನ್ನು ಅತ್ಯಂತ ಪ್ರೀತಿ ಮಾಡಿರತಕ್ಕಂಥವರು, ನನಗೂ ಪ್ರೀತ್ಯಾಸ್ಪದರಾಗಿರತಕ್ಕಂಥವರು, ಆ ಪಾಂಡವರು ಅರಗಿನ ಮನೆಯಲ್ಲಿ ಸುಟ್ಟು ಹೋದರು ಅಂತ ಅಳ್ತಾನೆ. ದುರ್ಯೋಧನಕ್ಕಿಂತ ಹೆಚ್ಚಾಗಿ ಅತ್ತ ಅಂತದ್ದು ಭಾಗವತ ಭಾರತ. ಯಾಕೆ ಕೃಷ್ಣ ಯಾಕೆ ಅತ್ತ? ಅಳು ಉಂಟೆ ಅವನಿಗೆ, ಅದೊಂದು ಮೋಹ, ದುಷ್ಟಜನ ಮೋಹನ ಅರ್ಥವಾಗಿ ಅವನಿಗೂ ದುಃಖ ಉಂಟು ಅನ್ನುವುದನ್ನು ತಿಳಿಸುವಂತೆ ಅತ್ತ. ಹೀಗೆ ಅಳೋದು, ತಾನು ಕೂಡ ಬಾಣದಿಂದ ವಿದ್ಧನಾಗ್ತಾನೆ, ತನ್ನದೂ ಪಾಂಚಭೌತಿಕ ಶರೀರ ಅಂತ ತೋರಿಸೋದು, ತಾನು ಮೋಹಗಂಡಂತೆ ಬಿದ್ದ ಸಾಮಾನ್ಯ ರಾಮಚಂದ್ರ ಇಂದ್ರಜಿತು ಭಾರಿ ರಾಮಚಂದ್ರನಿಗೂ ಮೋಹ ಬರುವಂತೆ ನಾಗಾಸ್ತ್ರವನ್ನು ಪ್ರಯೋಗ ಮಾಡಿದ ಅಂತ ದುಷ್ಟಜನ ಹೀಗೆ ತಿಳ್ಕೋಬೇಕು. ಹೀಗೆ ನರವತ್ ಪ್ರವೃತ್ತಿ ಇಂತಹ ನಾನಾ ವಿಧವಾಗಿರತಕ್ಕಂತಹ ಮನುಷ್ಯ ಪ್ರವೃತ್ತಿಗಳನ್ನು ಭಗವಂತ ಅವತಾರದಲ್ಲಿ ಮಾಡಿ ತೋರಿಸ್ತಾನೆ. ಅದು ಪ್ರವೃತ್ತಿ ಮಾತ್ರ, ನರವತ್ ಮನುಷ್ಯರಂತೆ ತೋರಿಸ್ತಾನೆ ಹೊರತು ಅವನ ಸ್ವಭಾವ ಹಾಗಿಲ್ಲ. ಅವನು ಸಚ್ಚಿದಾನಂದ ಮೂರ್ತಿ, ದೋಷ ದೂರ, ದುಃಖ ದೂರ, ಸಮ ಸರ್ವಸಮರ್ಥನಾಗಿದ್ದಾನೆ ಅನ್ನತಕ್ಕಂಥದ್ದನ್ನೇ ನಾವು ತಿಳಿಯಬೇಕು. ಕರುಣೆಯಿಂದ ದ ಸಜ್ಜನರ ಮೇಲೆ ಕರುಣೆಯಿಂದ, ದುಷ್ಟಜನ ಮೋಹನಾರ್ಥವಾಗಿ ಎರಡು ಕೆಲಸ ಇರ್ತದೆ ಭಗವಂತನ ಅವತಾರದಲ್ಲಿ. ಹೀಗೆ ದುಷ್ಟಜನ ಮೋಹನಾರ್ಥವಾಗಿ ಇಂತಹ ನರವತ್ ಪ್ರವೃತ್ತಿಯನ್ನು ಭಗವಂತ ಮಾಡ್ತಾನೆ ಅವತಾರದಲ್ಲಿ ಎನ್ನುವ ಚಿಂತನೆಯನ್ನು ಈ ಪದ್ಯದಲ್ಲಿ ಕೊಡ್ತಾ ಇದ್ದಾರೆ. ಮಧ್ವೇಶಾರ್ಪಣಮಸ್ತು.